ಆತ್ಮೀಯರೇ, ಎಲ್ರಿಗೂ ನಮಸ್ತೆ. SSP ಪೋರ್ಟಲ್ನಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ, ಬೇಕಾಗುವಂಥ ಮಾಹಿತಿಗಳು, ಹಾಗೆ ದಾಖಲೆಗಳು ಏನೇನು ಅನ್ನೋದು, ಹಾಗೆ ಮುಖ್ಯ ಶಿಕ್ಷಕರು INOದಲ್ಲಿ ಲಾಗಿನ್ ಆಗ್ತಕ್ಕಂಥದ್ದು, ಪಾಸ್ವರ್ಡ್ ಚೇಂಜ್ ಮಾಡ್ತಕ್ಕಂಥದ್ದು, ಆಮೇಲೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಯನ್ನು ಅಪ್ರೂವಲ್ ಮಾಡ್ತಕ್ಕಂಥದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ತುಂಬ ಲೆಂತಿಯಾಗಿದೆ, ಹೆಚ್ಚಿನ ಸಮಯ ತೆಗೆದುಕೊಂಡಿದ್ದೀನಿ. ಈ ವಿಡಿಯೋನ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ತಮ್ಮಲ್ಲಿ ಕೇಳ್ಕಂತ, ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಯಾವೆಲ್ಲ ಮಾಹಿತಿಗಳು ಬೇಕು, ಯಾವೆಲ್ಲ ಹಂತಗಳಿದ್ದಾವೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಹಂತವಾಗಿ ಲಾಗಿನ್ ಆಗ್ತಕ್ಕಂಥದ್ದು, ವಿದ್ಯಾರ್ಥಿಯ ಹೊಸ ಖಾತೆಯನ್ನು ಸೃಜನೆ ಮಾಡಬೇಕು. ಆನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಆನಂತರ ಹಂತ 1 ಅಂತ ಬರುತ್ತೆ, ಅದರೊಳಗಡೆ eKYCನ ಸೃಜನೆಯನ್ನು ಮಾಡಬೇಕು. ಅನಂತರ ವಿದ್ಯಾರ್ಥಿಯ ವ್ಯಾಸಂಗ, ಜಾತಿ, ವೈಯಕ್ತಿಕ ವಿವರ ಇತ್ಯಾದಿ ಅನೇಕ ಶಾಲಾ ಮಾಹಿತಿನ, ವೈಯಕ್ತಿಕ ಮಾಹಿತಿನ ಫೀಡ್ ಮಾಡಬೇಕು. ಇಲ್ಲಿ ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ, OTP ಸಹ ಬರುತ್ತೆ. ನೆಕ್ಸ್ಟು ಏಳನೇ ಹಂತದಲ್ಲಿ ಹಂತ 2 ಬರುತ್ತೆ. ಅರ್ಜಿಯನ್ನು ಸಲ್ಲಿಸಿ ಮುಂದುವರೆದು ವಸತಿ ನಿಲಯದ ವಿವರವನ್ನು ಕೊಡಬೇಕು. ಅನಂತರ ಅದು ಮುಗಿದ ಮೇಲೆ ಹಂತ 3ಕ್ಕೆ ಹೋಗಬೇಕು. ಅಲ್ಲಿ ಪರೀಕ್ಷಣೆ ಮಾಡಿ ಅಂತಿಮ ಸಲ್ಲಿಕೆಯನ್ನು ಮಾಡಬೇಕು. ಆನಂತರ INOದಲ್ಲಿ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು, ಅಂದರೆ ಮುಖ್ಯ ಶಿಕ್ಷಕರು ಏನು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೊಂಡು INOದಲ್ಲಿ ಮಗು ಸಲ್ಲಿಸಿದ ಅರ್ಜಿಗೆ ಅಪ್ರೂವಲ್ನ ಮಾಡ್ತಕ್ಕಂಥದ್ದು. ಆತ್ಮೀಯರೇ, ಈಗ SSP ಪೋರ್ಟಲ್ಗೆ ಹೋಗಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋ ಬಗ್ಗೆ ಹೇಳ್ತೀನಿ. ಈಗ ಮೊದಲನೇದಾಗಿ ನಾವು ಇದರಲ್ಲಿ ಕ್ರೋಮ್ ಬ್ರೌಸರಲ್ಲಿ ಹೋಗಬೇಕು. ಇದರಲ್ಲಿ ಹೋಗಿ ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ sspostmatric.karnataka.in ಅಂತ ಈ ರೀತಿಯಾಗಿ ಟೈಪ್ ಮಾಡಬೇಕು. ಈ ರೀತಿಯಾಗಿ ಟೈಪ್ ಮಾಡಿದ ಮೇಲೆ ಇದೇ ರೀತಿಯಾಗಿ ಲಿಂಕ್ ಬರುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮ್ಗೆ ಈ ರೀತಿ ಹೋಮ್ ಪೇಜ್ ಬರುತ್ತೆ. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತ ಬರುತ್ತೆ. ಇಲ್ಲಿ ಬಂದ ಮೇಲೆ ನಾವು ಮೊದಲನೇದಾಗಿ ಏನು ಮಾಡಬೇಕು ಅಂದರೆ ಇಲ್ಲಿ ಖಾತೆಯನ್ನು ಸೃಜನೆಯನ್ನು ಮಾಡ್ಕೋಬೇಕು. ಇದು ಮಾಡ್ತಕ್ಕಂಥ ಫಸ್ಟ್ ಕೆಲಸ. ಎರಡನೇದು ಖಾತೆಯನ್ನು, ಮಗುವಿನ ಖಾತೆಯನ್ನು ಸೃಜನೆ ಮಾಡ್ಕೊಂಡಾದ್ಮೇಲೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಕ್ಕಂಥದ್ದು ಇದರಲ್ಲಿ, ಇದು ಎರಡನೇ ಕೆಲಸ ಮಾಡಬೇಕು. ಮೂರನೇದಾಗಿ ಇಲಾಖೆ ಅಂತ ಇಲ್ಲೊಂದು ಮೇಲ್ ಆಪ್ಷನ್ ಇದೆ. ಇದರಲ್ಲಿ ಹೋಗಿ ನಾವು ಮುಖ್ಯ ಶಿಕ್ಷಕರಿಗೆ ಆಗಲೇ INO ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಬಂದಿದ್ದಾರೆ. ಅದರಲ್ಲಿ ನಾವು ಅಪ್ರೂವಲ್ನ ಕೊಡಬೇಕು. ಅಂದರೆ ಸ್ಕಾಲರ್ಶಿಪ್ಪಿಗೆ ಮಗುದು ಅಪ್ಲೈ ಮಾಡಿದ ಮೇಲೆ INOದಲ್ಲಿ ಮುಖ್ಯ ಶಿಕ್ಷಕರು ಆ ಸ್ಕಾಲರ್ಶಿಪ್ ಮಗುದು ಅಪ್ರೂವಲ್ನ ಮಾಡ್ತಕ್ಕಂಥದ್ದು. ಇದು ಮೂರು ಕೆಲಸನ ಮಾಡಬೇಕು. ಈಗ ಅದರಲ್ಲಿ ಮೊದಲನೇದಾಗಿ ನಾನೇನು ಮಾಡ್ತೀನಿ, ಇಲ್ಲಿ ಕೊಟ್ಟಿದ್ದಾರೆ ಏನಂದರೆ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ, ಮೆಟ್ರಿಕ್ ಪೂರ್ವ ಅಂತ ಇದು ಮೊದಲನೇ ಆಪ್ಷನ್ನು. ಮೆಟ್ರಿಕ್ ಅಂತ ಇದು ಇಬ್ಬರಿಗೂ ಮಾಡ್ತಕ್ಕಂಥದ್ದು. ಇಲ್ಲಿ ಖಾತೆಯನ್ನು ಇದುವರೆಗೂ ಮಾಡದೇ ಇರೋಂಥದ್ದು ಫಸ್ಟ್ ಟೈಮು ಇದನ್ನು ಮಾಡಬೇಕು. ಖಾತೆಯನ್ನು ಸೃಜನೆ ಮಾಡಬೇಕು ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ.
ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಖಾತೆಯನ್ನು ಸೃಜನೆಯನ್ನು ಮಾಡಲಿಕ್ಕೆ ನಾವು ವಿದ್ಯಾರ್ಥಿಯ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಅಂತ ಇದೆ. ವಿದ್ಯಾರ್ಥಿಯ ಆಧಾರ್ ಸಂಖ್ಯೆಯನ್ನು ಇಲ್ಲಿ ಕೊಟ್ಟು ಆನಂತರ ಚೆಕ್ ಟು ಪ್ರೊಸೀಡ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ವಿದ್ಯಾರ್ಥಿ ಆಧಾರ್ ಸಂಖ್ಯೆ ಕೊಟ್ಟಿದ್ದೀನಿ. ಆನಂತರ ನಾವು ಇಲ್ಲಿ ಚೆಕ್ ಟು ಪ್ರೊಸೀಡ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಮಗೆ ಈ ರೀತಿಯಾಗಿ ಗುರುತಿನ ದೃಢೀಕರಣ ಸೇವೆ ಅಂತ ಬರುತ್ತೆ. ಐಡೆಂಟಿಟಿ ವ್ಯಾಲಿಡೇಷನ್ ಸರ್ವಿಸನ್ನು ಮಾಡಬೇಕು. ಇಲ್ಲಿ ಡಿಪಾರ್ಟ್ಮೆಂಟ್ ಅಂತ ಇದೆ, ಡಿಪಾರ್ಟ್ಮೆಂಟ್ ಅದಾಗಿ ಬಂದಿದೆ. ಈ ಆಡಳಿತ ಇಲ್ಲಿ ಉದ್ದೇಶ ಇದೆ, ಇಲ್ಲೇನು ಮಾಡೋಂಗಿಲ್ಲ. ಇಲ್ಲಿ ಆಧಾರ್ನಲ್ಲಿರುವಂಥ ಹೆಸರನ್ನ ಕೊಡಬೇಕು, ಆಧಾರ್ ಸಂಖ್ಯೆಯನ್ನು ಕೊಡಬೇಕು. ಆನಂತರ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಸಲ್ಲಿಸುನ ಕೊಡಬೇಕು. ನೆಕ್ಸ್ಟ್ ಖಾತೆಯನ್ನು ಸೃಜಿಸಲಿಕ್ಕೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂದರೆ ಸಂಪರ್ಕ ವಿವರಗಳನ್ನ ಕೊಡಬೇಕು. ಇಲ್ಲಿ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಂಡು ಕೊಡಬೇಕು, ಮೇಲ್ ಐಡಿನ ಕೊಡಬೇಕು, ಆಮೇಲೆ ಮೊಬೈಲ್ ನಂಬರ್ನ ಕೊಟ್ಟು ಇಲ್ಲಿ ಸಲ್ಲಿಸುನ ಕೊಡಬೇಕು. ನೆಕ್ಸ್ಟು ಇಲ್ಲಿ ನಾವು ಮೊಬೈಲ್ ನಂಬರ್ ಏನು ಕೊಟ್ಟಿದ್ದೀವಿ ಆ ಮೊಬೈಲ್ ನಂಬರ್ಗೆ OTP ಬರುತ್ತೆ. OTPನ ಇಲ್ಲಿ ಎಂಟ್ರಿ ಮಾಡಿ ಸಲ್ಲಿಸೋನ ಕೊಡಬೇಕು. ನೆಕ್ಸ್ಟು ಈ ರೀತಿಯಾಗಿ ಬರುತ್ತೆ. ಅಂದರೆ ಇಲ್ಲೊಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕು, ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕು. ಅದನ್ನೇ ಸೇಮ್ ಟು ಸೇಮ್ ಇಲ್ಲಿ ಪಾಸ್ವರ್ಡ್ನ ಕೊಡಬೇಕು. ಪಾಸ್ವರ್ಡು ಹೇಗಿರಬೇಕಪ್ಪ ಅಂತಂದರೆ ಒಂದು big letter, small letter, English ಅಕ್ಷರದಲ್ಲಿ ಒಂದು ಸಂಖ್ಯೆ ಇರಬೇಕು, ಒಂದು ಸಿಂಬಲ್ ಇರಬೇಕು. ಪಾಸ್ವರ್ಡ್ ರೂಲ್ಸ್ಗಳನ್ನೆಲ್ಲ ಸಹ ಇಲ್ಲಿ ಕೊಟ್ಟಿದ್ದಾರೆ. ಒಂದು 8 ಅಕ್ಷರದಿಂದ 15 ಅಕ್ಷರದ ತನಕ ಇರತಕ್ಕಂಥದ್ದು ಮಾಡ್ಕೊತಕ್ಕಂಥದ್ದು. ನೆಕ್ಸ್ಟು ಇದರಲ್ಲಿ ಸಲ್ಲಿಸು ಅಂತ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಈ ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ರೀತಿಯಾಗಿ ಬರುತ್ತೆ, ಧನ್ಯವಾದಗಳು ಅಂತ ಬರುತ್ತೆ. ನಿಮ್ಮ ಖಾತೆಯನ್ನು SSPಯಲ್ಲಿ ಯಶಸ್ವಿಯಾಗಿ ಸೃಜಿಸಲಾಗಿದೆ. ಈಗ ನಿಮ್ಮ ನೋಂದಣಿ ಸಂಖ್ಯೆಯನ್ನು ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ರವಾನಿಸಲಾಗಿದೆ. ಈ ವಿವರವನ್ನು ಉಪಯೋಗಿಸಿಕೊಂಡು SSPಗೆ ಲಾಗಿನ್ ಆಗಿ ಅರ್ಜಿ ಸಲ್ಲಿಸಲು ತಿಳಿಸಲಾಗಿದೆ ಅಂತ ಬರುತ್ತೆ. ಓಕೆ, ಈಗ ನೆಕ್ಸ್ಟ್ ಸ್ಟೆಪ್ ಪಾಸ್ವರ್ಡು ನಮಗೆ ಟೆಕ್ಸ್ಟ್ ಮೆಸೇಜ್ ಯಾವ ರೀತಿ ಬರುತ್ತೆ ಅಂದರೆ ಈ ರೀತಿಯಾಗಿ ಬರುತ್ತೆ. SSP ID is ಅಂತ ಇಲ್ಲಿ ನಂಬರ್ ಬರುತ್ತೆ, ಮಗುವಿನ ಹೆಸರು ಇಲ್ಲಿರುತ್ತೆ. ಸೊ ಇದನ್ನು ಸೇವ್ ಮಾಡಿ ಇಟ್ಕೋಬೇಕು, ಮುಂದಕ್ಕೆ ಬೇಕಾಗುತ್ತೆ SSP ID. ಈಗ ನಾವು ಬ್ಯಾಕ್ ಬರೋಕ್ಕೆ ಅದು ಆಪ್ಷನ್ ಇಲ್ಲ. ಸೊ ಏನು ಮಾಡ್ಬೋದು ಅಂದ್ರೆ ಮತ್ತೆ ಕ್ರೋಮಿಗೆ ಹೋಗಿ ಮತ್ತೆ ವಾಪಸ್ಸು ಇದೇ ರೀತಿಯಾಗಿ ಇದೇ ಲಿಂಕನ್ನು ತೆಗೆದುಕೊಂಡು ಸರ್ಚ್ ಮಾಡಿ ಈ ರೀತಿಯಾಗಿ ಬರುತ್ತೆ. SSP portal ಅಂತ, SSP post matric .karnataka. ಇದೇ ರೀತಿಯಾಗಿ ಬರ್ತಕ್ಕಂಥದ್ದು. ಇಲ್ಲಿ ಮೊಬೈಲಲ್ಲಿ ಈಗ ನಾವು ಒಂದನ್ನು ಮಾಡಿದ್ದೀವಿ. ಈಗ ಈ ರೀತಿಯಾಗಿ ನಿಮಗೆ ಸ್ಕ್ರೀನ್ ಕಾಣಿಸ್ಬೇಕು ಅಂತ ಅಂದರೆ ಏನು ಮಾಡಬೇಕು ಅಂದರೆ, ಫುಲ್ ಸ್ಕ್ರೀನ್ ಕಾಣಬೇಕು ಅಂದರೆ ಇಲ್ಲಿ ಮೇಲೆ 3 ಚುಕ್ಕಿ ತಗೊಂಡು ಅಲ್ಲಿ ಡೆಸ್ಕ್ಟಾಪ್ ಸೈಟ್ನ ಇದನ್ನ ಆನ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಆನ್ ಇದೆ. ಈ ರೀತಿಯಾಗಿ ನಿಮಗೆ ಫುಲ್ ಸ್ಕ್ರೀನು ಬೇಕಂದ್ರೆ ಈ ರೀತಿ ಮಾಡ್ಕೋಬಹುದು, ಚೆನ್ನಾಗಿ ಕಾಣಿಸುತ್ತೆ ಫುಲ್ ಸ್ಕ್ರೀನ್. ಈಗ ನಾನು ಫಸ್ಟ್ ಮಾಡಿದ್ದಂಥದ್ದು ಇದು ಖಾತೆಯನ್ನು ಸೃಜನೆಯನ್ನು ಮಾಡಿದೆ. ಈಗ ಮಗುದ ಅಪ್ಲಿಕೇಶನ್ ಹಾಕ್ತಕ್ಕಂಥದ್ದು SSP portal ಹೋಗಿ ಇದರಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಈ ಲಿಂಕಲ್ಲಿ ನಾವು ಈಗ ಹೋಗಬೇಕು. ಇದರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ವಿದ್ಯಾರ್ಥಿಯ ಲಾಗಿನ್ ಅಂತ ಕೇಳುತ್ತೆ. ಅನಂತರ ಪಾಸ್ವರ್ಡು ಮತ್ತು ಕ್ಯಾಪ್ಚಾ, ವಿದ್ಯಾರ್ಥಿಯ ಲಾಗಿನ್ನು, ಪಾಸ್ವರ್ಡು, ಕ್ಯಾಪ್ಚಾ, ಇಲ್ಲಿ ಏನಿದೆ ಈ ಕೊಟ್ಟಿದಿರತಕ್ಕಂಥ ಕ್ಯಾಪ್ಚಾನ ಸೇಮ್ ಟು ಸೇಮ್ ಇಲ್ಲಿ ಎಂಟ್ರಿ ಮಾಡಬೇಕು. ಆನಂತರ ಸ್ಟೂಡೆಂಟ್ ಲಾಗಿನ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ನಾನು ಎಲ್ಲದನ್ನು ಸಹ ಕೊಟ್ಟಿದ್ದೀನಿ. ಇಲ್ಲಿ ವಿದ್ಯಾರ್ಥಿ ಲಾಗಿನ್ ಅಂತ ಏನಿದೆ ಇದಕ್ಕೆ ಸ್ಯಾಟ್ಸ್ ನಂಬರ್ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಈ ಹಿಂದೆ ನಾನು ಟೆಕ್ಸ್ಟ್ ಮೆಸೇಜ್ ಬಂತಲ್ಲ ನಮಗೆ ಆ ತೋರಿಸಿದ್ನಲ್ಲ ಅದನ್ನು ಇಲ್ಲಿ ಕೊಡಬೇಕು. 2463 ಈ ಥರ ಬರುತ್ತೆ, ಅದನ್ನು ಕೊಡಬೇಕು. ಪಾಸ್ವರ್ಡ್ ನಾವೇನು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಅದನ್ನು ಕೊಡಬೇಕು. ಇಲ್ಲಿರ್ತಕ್ಕಂಥ ಕ್ಯಾಪ್ಚನ ಇಲ್ಲಿ ಕೊಟ್ಟು ಲಾಗಿನನ್ನು ಕೊಡ್ತಕ್ಕಂಥದ್ದು. ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಬರುತ್ತೆ, ಒಂದು ಫ್ಲಾಫಿ ಬರುತ್ತೆ. Important instruction to students applicants ಅಂತ ಬರುತ್ತೆ. ಇಲ್ಲಿ ಕೆಲವೊಂದು ರೂಲ್ಸ್ಗಳನ್ನ ಕೊಟ್ಟಿದ್ದಾರೆ, ಇದನ್ನೆಲ್ಲ ಓದ್ಕೊಂತಕ್ಕಂಥದ್ದು. ಓದ್ಕೊಂಡಾದ್ಮೇಲೆ ಇಲ್ಲಿ ಓಕೆನ ಕೊಡಬೇಕು. ಇಲ್ಲಿ ನಮಗೆ ಈ ಒಂದು ಸ್ಕಾಲರ್ಶಿಪ್ನ ಕಂಪ್ಲೀಟ್ ಮಾಡಲಿಕ್ಕೆ ಪ್ರಮುಖವಾಗಿ ಮೂರು ಹಂತಗಳನ್ನ ಕೊಟ್ಟಿದ್ದಾರೆ. ಹಂತ ಒಂದರಲ್ಲಿ ಮಗುವಿನ ವ್ಯಾಸಂಗ, ಜಾತಿ ಮತ್ತು ವೈಯಕ್ತಿಕ ವಿವರನ ಅಪ್ಲೈ ಮಾಡಿ ಇಲ್ಲಿ ಕಂಪ್ಲೀಟ್ ಮಾಡಬೇಕು. ಆನಂತರ ವಸತಿ ನಿಲಯದ ವಿವರ, ಇದರಲ್ಲಿ ಜಾಸ್ತಿ ಏನು ಬರಲ್ಲ. ಆನಂತರ ಇದನ್ನು ಕಂಪ್ಲೀಟ್ ಮಾಡಬೇಕು. ಅಂತ ಹಂತ ಮೂರಲ್ಲಿ ಪೂರ್ವ ವೀಕ್ಷಣೆ, ಅಂತಿಮ ಸಲ್ಲಿಕೆ ಅಂತ ನಾವು ಮಾಡಿದ್ದೆಲ್ಲ ಬರುತ್ತೆ. ಇಲ್ಲಿ ರೆಡ್ಡಲ್ಲಿ ಏನು ಅಪ್ಲೈ ಅಪ್ಲೈ ಅಂತ ಕಾಣಿಸ್ತಾ ಇದೆ, ಇದೆಲ್ಲ ಮಾಡಿದ ಮೇಲೆ ಗ್ರೀನು ಆಗುತ್ತೆ, ಗ್ರೀನ್ ಕಲರಲ್ಲಿ ಬರುತ್ತೆ. ಈಗ ನಾವು ಫಸ್ಟು ಹಂತ ಒಂದರಿಂದ ಹೋಗಬೇಕು. ಇಲ್ಲಿ ಅಪ್ಲೈ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಅನಂತರ ನಮಗೆ ಇಲ್ಲಿ ಈ ರೀತಿಯಾಗಿ ಒಂದು ಮತ್ತೊಂದು ಫ್ಲಾಪಿ ಬರುತ್ತೆ. ಏನಂದರೆ ಅರ್ಜಿ ಸಲ್ಲಿಸುವ ಮೊದಲು eKYC ಪೂರ್ಣಗೊಳಿಸುವುದು ಕಡ್ಡಾಯವಾಗಿದೆ. eKYC ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಮತ್ತು ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯನ್ನು ಮುಂದುವರಿಸಿ. ಅಂದರೆ ಇಲ್ಲಿ ಅರ್ಜಿ ಸಲ್ಲಿಸೋಕೆ ಮುಂಚೆ ನಾವು eKYCನ ಮಾಡಬೇಕಾಗತ್ತೆ, ಇಲ್ಲಿ ಕಡ್ಡಾಯವಾಗಿರ್ತಕ್ಕಂಥದ್ದು. ಅದಕ್ಕೆ ಇಲ್ಲಿ ಏನು ಮಾಡಿ ಇದನ್ನ ಓಕೆ ಅಂತ ಕೊಡಿ. ಓಕೆ ಕೊಟ್ಟ ಮೇಲೆ ಇಲ್ಲಿ ಕ್ಲಿಕ್ ಫಾರ್ eKYC ಅಂತ ಇದೆ. eKYCಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನಮಗೆ ಈ ರೀತಿಯಾಗಿ ಒಂದು ಮೆಸೇಜು ಈ ಕೆಲಸ ಮಾಡೋಕ್ಕೆ ಬರುತ್ತೆ. eKYC ಸೇವೆ ಅಂತ ಬರುತ್ತೆ, eKYC service ಅಂತ ಬರುತ್ತೆ. ಇಲ್ಲೇನು ಇಲಾಖೆ ಅಂತ ಇದೆ, ಏನು ಮಾಡಾಗಿಲ್ಲ, ಉದ್ದೇಶ ಕೊಟ್ಟಿದ್ದಾರೆ. ಇಲ್ಲಿ ಆಧಾರ್ ಸಂಖ್ಯೆನ ನಮೂದಿಸಬೇಕು. ಅನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಷ್ಟು ವಿಷಯವನ್ನು ನಾವು ಓದಬೇಕು. ಓದ್ಕೊಂಡಂದರೆ ನನ್ನ ಆಧಾರ್ ಕಾರ್ಡನ್ನ ನಾನು ಇಲ್ಲಿ ಇದಕ್ಕೆ ಕೊಡ್ತಾ ಇದ್ದೀನಿ ಡಿಪಾರ್ಟ್ಮೆಂಟಿಗೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಆಧಾರ್ ಕಾರ್ಡನ್ನ ಎಂಟ್ರಿ ಮಾಡಬೇಕು. ಇಲ್ಲಿ eKYCಗೆ ಒಪ್ಪಿಗೆನ ಕೊಟ್ಟಾದ ನಂತರ ನಮಗೆ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿದ್ವಿ. eKYCಗೆ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿದ್ವಿ, ಇದು ನನಗೆ ಅಗ್ರಿ ಅಂತ ಒಪ್ಪಿಗೆ ಆಗಿದೆ ಅಂತ. ನೆಕ್ಸ್ಟು ದೃಢೀಕರಣ ವಿಧಾನವನ್ನು ಮಾಡಿ ಇಲ್ಲಿ ಏನು ಮಾಡಬೇಕು ಅಂದ್ರೆ ದೃಢೀಕರಣ ಮಾಡಲಿಕ್ಕೆ ಇಲ್ಲಿ OTP ಅಂತ ಆಪ್ಷನ್ ಇದೆ. ಈ OTP option ಮೇಲೆ ನಾವು ಏನು ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ OTP option ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಂದರೆ ನಮಗೆ OTP ಬರುತ್ತೆ. OTP ಯಾವುದಕ್ಕೆ ಬರುತ್ತೆ ಅಂದರೆ ನಮ್ಮ ಆಧಾರ್ ಕಾರ್ಡಲ್ಲಿರೋ ಮೊಬೈಲ್ ನಂಬರು, ನಮ್ಮ ಆಧಾರ್ ಕಾರ್ಡನ್ನ ಒಂದ್ಸಲ ನೋಡಿ ಅದರಲ್ಲಿರೋಂಥ ಮೊಬೈಲ್ ನಂಬರಿಗೆ OTP ಬರುತ್ತೆ. ಇಲ್ಲಿ OTP ಸಲ್ಸೋಕ್ಕೆ ಮುಂಚೆ OTP ಪಡೆಯಿರಿ ಅಂತ ಮತ್ತೆ ಏನು ಬಂತು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ರೊಸೆಸಿಂಗ್ ಅಂತ ಬರುತ್ತೆ. ಸೊ ನಮ್ಮ ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ಮೊಬೈಲ್ ನಂಬರ್ಗೆ OTP ಬರ್ತಕ್ಕಂಥದ್ದು. ಅನಂತರ ನಮಗೆ ಈ ರೀತಿ OTPಯನ್ನು SMS ಮೂಲಕ ಕಳಿಸಲಾಗಿದೆ, ಓಕೆ ಅಂತ ಕೊಡಿ. ಇಲ್ಲಿ OTPನ ನೆಕ್ಸ್ಟ್ ಏನು ಮಾಡಿ, ಇಲ್ಲಿ ಇಷ್ಟು 120 ಸೆಕೆಂಡಲ್ಲಿ OTPನ ಎಂಟ್ರಿ ಮಾಡಬೇಕು. OTP text message ಬಂದಿರುತ್ತೆ. ಆನಂತರ ನಮಗೆ ಈ ರೀತಿ ಒಂದು ಫ್ಲಾಫಿ ಬರುತ್ತೆ. ಅಂದರೆ ಇಲ್ಲಿ ನಾವು eKYC ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಮುಂದುವರಿತೀವಿ ಅಂತ ಇದನ್ನು ಓಕೆನ ಕೊಡಿ. ಓಕೆ ಕೊಟ್ಟ ನಂತರ ನಮಗೆ ಈ ರೀತಿಯಾಗಿ ಫೋಟೋ ಇದೆ. ಫೋಟೋ ಕೆಳಗಡೆ ಒಂದು ಸೆಂಟೆನ್ಸ್ನ ಕೊಟ್ಟಿದ್ದಾರೆ. ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡ್ಕೋಬೇಕು ಇಲ್ಲಿ. ಅಂದರೆ correct photo, display photo correct ಅಂತ ಕೇಳಿದರೆ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ನಾವು ಇದನ್ನು ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಾವು ಇಲ್ಲಿ ಈಗ ಮುಂದುವರಿಬೇಕು. eKYC ಆಯಿತು, ಎರಡನೇ ಒಂದು ಕೆಲಸವನ್ನು ಪೂರ್ಣಗೊಳಿಸಿದ್ವಿ. ಈಗ apply for pre matric scholarship ಅಂತ ಏನು ಇಲ್ಲಿ ಆಪ್ಷನ್ ಇದೆ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು eKYCನ ಮಾಡ್ಕೊಂಬಂದಮೇಲೆ ನಾವು ಮತ್ತೆ ಲಾಗಿನ್ ಆಗಬೇಕು. ಮತ್ತೆ ಲಾಗಿನ್ ಆದ ನಂತರ ನಮಗೆ ಈ ರೀತಿಯಾಗಿ ಬರುತ್ತೆ. ಸ್ಟೆಪ್ 1 ಹಂತ 1, ಮತ್ತು ವಿದ್ಯಾರ್ಥಿ ವಿವರನ ದಾಖಲಿಸಬೇಕು, ಹಂತ 2 ಕಂಪ್ಲೀಟ್ ಮಾಡಬೇಕು, ಹಂತ 3ನ ಕಂಪ್ಲೀಟ್ ಮಾಡಬೇಕು. ಈಗ ಫಸ್ಟ್ ಹಂತ 1ರಿಂದ ಓದ್ತೀನಿ. ಅಪ್ಲೈ ಅಂತ ಇದೆ. ಇಲ್ಲಿ ಅಪ್ಲೈ ಅಂತ ಹೋದ್ಮೇಲೆ ನಮಗೆ ಈ ರೀತಿಯಾಗಿ ಅಪ್ಲೈ ಮಾಡಲಿಕ್ಕೆ ಬರುತ್ತೆ. ಇಲ್ಲಿ ನಾವು ಮಗುವಿನ ಸ್ಯಾಟ್ಸ್ ನಂಬರ್ ಬೇಕು, ಸ್ಯಾಟ್ಸ್ ನಂಬರ್ನ ಕೊಡಬೇಕು. ಫಸ್ಟು ಹೇಳ್ಬಿಡ್ತೀನಿ ಏನು ಮಾಡಬೇಕು ಅಂತ. ಇಲ್ಲಿ ಮಗುವಿನ ಸ್ಯಾಟ್ಸ್ ನಂಬರ್ ಕೊಡಬೇಕು. ಸ್ಯಾಟ್ಸ್ ನಂಬರ್ ಕೊಟ್ಟ ಮೇಲೆ ಇಷ್ಟು ಮಾಹಿತಿ ಏನಿದೆ ಇದಿಷ್ಟು ಮಾಹಿತಿ ಸಹ ಹಾಗೆ ಅದೇ ಫೆಚ್ ಆಗಿ ಬರುತ್ತೆ. ನಾವಿಲ್ಲೇನು ಗೆಟ್ ಡಾಟಾ ಅಂತ ಕೊಡಬೇಕು ಸ್ಯಾಟ್ ನಂಬರ್ನ ಕೊಟ್ಬಿಟ್ಟು. ಅದಾದಮೇಲೆ ಇಷ್ಟು ಮಾಹಿತಿ ಅದಾಗೆ ಬರುತ್ತೆ ಇಲ್ಲಿ. ಆನಂತರ ಕೆಳಗಡೆ ಇಲ್ಲಿ ಪೋಷಕರ ಅನೈರ್ಮಲ್ಯ ವೃತ್ತಿಯ ವಿವರವನ್ನು ನಮೂದಿಸಿ ಅಂತ ಐತೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು, ನೋ ಅಂತ ಕೊಡಬೇಕು. ನೋ ಅಂತ ಕೊಟ್ಟಾದಮೇಲೆ ಇಲ್ಲಿ ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಇದೆ. ಈ ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಆದಮೇಲೆ ಆಕ್ಯುಪೇಷನ್ ಡೀಟೇಲ್ಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಇಲ್ಲಿ ಈ ರೀತಿಯಾಗಿ ಬರುತ್ತೆ. ಸೊ ಇದನ್ನು ಓಕೆ ಕೊಡಿ. ಮತ್ತು ಓಕೆ ಕೊಟ್ಟ ಮೇಲೆ ಅದು ಇಲ್ಲಿ ಸೇವ್ ಆಗಿರುತ್ತೆ. ಆನಂತರ ಜಾತಿ ಮತ್ತು ಆದಾಯ ವಿವರ ಅಂತ ಇಲ್ಲಿ ಇದೆ ಕೆಳಗಡೆ. ಇದರಲ್ಲಿ ನಿಮ್ಮ ಒಳಜಾತಿ ಆದಾಯ ಪ್ರಮಾಣ ಪತ್ರ ಸಂಖ್ಯೆ ಇದೆಯೇ ಅಂತ ಕೇಳುತ್ತೆ. ಇದ್ದರೆ ಇಲ್ಲಿ ಏನು ಮಾಡಬೇಕು, ಹೌದು ಅಂತ ಕೊಡಬೇಕು. ಇದನ್ನು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೌದು ಅಂತ ಕೊಡಬೇಕು. ಹೌದು ಅಂತ ಕೊಟ್ಟ ಮೇಲೆ ನಮಗಿಲ್ಲಿ ಧರ್ಮವನ್ನು ಸೆಲೆಕ್ಟ್ ಮಾಡೋಕ್ಕೆ ಆಪ್ಷನ್ ಇಲ್ಲಿ ಬಂದಿದೆ. ಸೊ ಧರ್ಮವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಯಾವ ಧರ್ಮ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು. ಆನಂತರ ಇಲ್ಲಿ ಜಾತಿ ಪ್ರಮಾಣ ಪತ್ರದ ಸಂಖ್ಯೆಯನ್ನು ನಮೂದಿಸಬೇಕು. 15 ನಂಬರ್ ಇರುತ್ತೆ. ಆಮೇಲೆ ಆದಾಯ ಪ್ರಮಾಣ ಪತ್ರ ಸಂಖ್ಯೆಯನ್ನು ನಮೂದಿಸಿ ಇಲ್ಲಿ ಚೆಕ್ ಅಂತ ಕೊಡಬೇಕು. ಚೆಕ್ ಅಂತ ಕೊಟ್ಟ ಮೇಲೆ ಅದರ ಸಂಪೂರ್ಣ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಸುಮಾರು ಆಪ್ಷನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಕಲಚೇತನ ವಿದ್ಯಾರ್ಥಿ ಆಗಿದ್ದಲ್ಲಿ ಇಲ್ಲಿ ಡಿಸಬಿಲಿಟಿ ಏನಾದ್ರು ಇದ್ದರೆ ಹೌದು ಅಂತ ಕೊಡಬೇಕು, ಅಥವಾ ಇಲ್ಲ ಅಂದರೆ ಇಲ್ಲ ಅಂತ ಕೊಡಬೇಕು. ಪ್ರದರ್ಶಿಸಲಾದ ಎಲ್ಲ ವಿವರಗಳು ಸರಿಯಾಗಿದ್ದಾವೆ, ಇಲ್ಲಿ ಚೆಕ್ ಬಾಕ್ಸಲ್ಲಿ ಹೌದು ಅಂತ ಕೊಡಬೇಕು. ಇದಕ್ಕೆ ಹೌದು ಅಂತ ಡಿಸಬಿಲಿಟಿ ಹೌದು ಅಂತ ಕೊಟ್ಟಮೇಲೆ, ಇಲ್ಲ ಅಂತ ಕೊಟ್ಟಮೇಲೆ ಡಿಸಬಿಲಿಟಿದು ಮಾಹಿತಿನ ಇಲ್ಲ ಅಂತ ಕೊಟ್ಟಮೇಲೆ ಈ ರೀತಿಯಾಗಿ ನಮಗೆ ಮತ್ತೆ ಫ್ಲಾಫಿ ಬರುತ್ತೆ, ಸಕ್ಸಸ್ಫುಲ್ಲಾಗಿ ಬರುತ್ತೆ. ಆನಂತರ ಇಲ್ಲಿ ನಮಗೆ ಈ ಮಾಹಿತಿಗಳೆಲ್ಲ ಸರಿ ಇದ್ದಾವೆ ಅಂತ ಕೊಟ್ಟಮೇಲೆ ಮತ್ತೆ ಸೇವ್ ಆ್ಯಂಡ್ ಪ್ರೊಸೀಡನ್ನು ಕೊಡಬೇಕು. ಸೇವ್ ಆ್ಯಂಡ್ ಪ್ರೊಸೀಡನ್ನು ಕೊಟ್ಟ ಮೇಲೆ ಮತ್ತೆ ಓಕೆ, ಅದು ಸೇವ್ ಆಗುತ್ತೆ. ಇದಾದಮೇಲೆ ಲಾಸ್ಟಿಗೆ ನಮಗೆ ಮಗುವಿನ ಮತ್ತೊಂದಷ್ಟು ವಿವರಗಳಿದ್ದಾವೆ. ಈ ವಿವರದಲ್ಲಿ ಏನೇನು ತುಂಬಬೇಕು ಅಂದರೆ ಮಗುವಿನ ಹೆಸರು ಇಲ್ಲಿ ಬಂದಿದೆ, ಇಲ್ಲಿ ಪುರುಷ ಅಂತ ಬಂದಿದೆ, ಮೊಬೈಲ್ ನಂಬರ್ ಬಂದಿದೆ, ಮೇಲ್ ID ಇಲ್ಲ, ನಿಮ್ಮ ನಿವಾಸವಿರುವ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸೆಲೆಕ್ಟ್ ಆಪ್ಷನಲ್ಲಿದೆ, ಜಿಲ್ಲೆ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ನಿಮ್ಮ ನಿವಾಸವಿರುವ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆ ತಾಲೂಕಲ್ಲಿ ಯಾವುದು, ಆ ಡಿಸ್ಟಿಕಲ್ಲಿ ಯಾವುದು ಅಂತ. ಇಲ್ಲಿ ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನು ಸೆಲೆಕ್ಟ್ ಮಾಡಬೇಕು. ಆನಂತರ ಇಲ್ಲಿ ಪಿನ್ ಕೋಡು ಅದೇ ಆಗಿ ಬರುತ್ತೆ. ಇನ್ನು ಇಲ್ಲಿ ಅಡ್ರೆಸ್ಸನ್ನು, ಪರ್ಮನೆಂಟ್ ಅಡ್ರೆಸ್ಸನ್ನು ಕೊಡಬೇಕು. ಪರ್ಮನೆಂಟ್ ಅಡ್ರೆಸ್ಸನ್ನು ಕೊಟ್ಟಮೇಲೆ ನೀವು ಕರ್ನಾಟಕ ರಾಜ್ಯದ ನಿವಾಸಿಯೇ ಅಂತ ಕೇಳುತ್ತೆ. ಇಲ್ಲಿ ಹೌದು ಕೊಡಬೇಕು. ಪ್ರದರ್ಶಿಸಲಾದ ಎಲ್ಲ ವಿವರಗಳು ಸರಿಯಾಗಿದೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೇವ್ ಆ್ಯಂಡ್ ಪ್ರೊಸೀಡ್ನ ಕೊಡಬೇಕು. ಇಷ್ಟು ಮಾಹಿತಿನ ಇಲ್ಲಿ ಫಿಲ್ ಮಾಡಬೇಕು. ನೆಕ್ಸ್ಟು.
ಅದೇ ಲಿಂಕಲ್ಲಿ ಹೋಗಬೇಕು. ಫ್ಲಾಫಿಗೆ ಓಕೆ ಕೊಡಿ. ಆನಂತರ ಹಂತ 1 ನೋಡ್ತೀವಿ. ಇಲ್ಲಿ ಅಪ್ಲೈ ಗ್ರೀನಲ್ಲಿ ಬಂದಿದೆ, ಕಂಪ್ಲೀಟ್ ಆಗಿದೆ. ಹಂತ 2ನ್ನು ಕ್ಲಿಕ್ ಮಾಡ್ಕೊಂಡು ತೆಗೆದುಕೋಬೇಕು. ಆನಂತರ ಇಲ್ಲಿ ನಾವು ಹಂತ 2ರಲ್ಲಿ ವಿದ್ಯಾರ್ಥಿ ವಸತಿ ನಿಲಯದ ವಿವರಕ್ಕೆ ಕೇಳುತ್ತೆ. ಇಲ್ಲಿ ನೀವು ಡೇ ಸ್ಕಾಲರ್ಶಿಪ್ ವಿದ್ಯಾರ್ಥಿಯೇ ಅಂತ ಕೇಳುತ್ತೆ. ಹೌದು ಇಲ್ಲ ಇದೆ. ಇಲ್ಲಿ ಹೌದು ನಾ ಕೊಡ್ತೀವಿ. ಯಾಕೆ ಅಂದರೆ ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳು ಮಾತ್ರ ಇಲ್ಲ ಅಂತ ಕೊಡ್ತಾರೆ ಈ ಒಂದು ನೀವು ಡೇ ಸ್ಕಾಲರ್ಶಿಪ್ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ. ಆನಂತರ ಸೇವ್ ಅಂಡ್ ನೆಕ್ಸ್ಟನ್ನು ಕೊಟ್ಟು next apply for pre matric scholarship ಮತ್ತೆ ಇದನ್ನು ತೆಗೆದುಕೋಬೇಕು. ಈ ಫ್ಲಾಫಿ ಓಕೆ ಕೊಡಿ. ಆನಂತರ ಈಗ ಹಂತ 1 ಕಂಪ್ಲೀಟ್ ಆಗಿದೆ, ಹಂತ 2 ಕಂಪ್ಲೀಟ್ ಆಗಿದೆ, ಹಂತ 3ನ ಮಾಡಬೇಕು. ಹಂತ 3 ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಪೂರ್ವ ವೀಕ್ಷಣೆ ಮತ್ತು ಅಂತಿಮ ಸಲ್ಲಿಕೆಗೆ ಮಗುವಿನ ಸಂಪೂರ್ಣ ವಿವರ ಬರುತ್ತೆ. ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಅಂತ ಆಪ್ಷನನ್ನು ಇಲ್ಲಿ ಕೊಡಬೇಕು. ಇಲ್ಲಿ ಪ್ರಾಬ್ಲಮ್ ಏನಂತಂದರೆ ಇದು ಅಕ್ನಾಲೇಜ್ಮೆಂಟ್ ಬರುತ್ತೆ. ಅಕ್ನಾಲೇಜ್ಮೆಂಟ್ ಬರಲಿಲ್ಲ ಅಂತಂದರೆ ಈ ರೀತಿಯಾಗಿ ಓಕೆ ಏನಂದರೆ ಬ್ಯಾಂಕ್ ವಿದ್ಯಾರ್ಥಿಯ ಬ್ಯಾಂಕ್ ವಿವರ ಸರಿ ಇಲ್ಲ ಅಂತ ಬರ್ತಾ ಇದೆ. ಆಧಾರ್ ಸೀಡ್ ಆಗಿಲ್ಲ, ಸೀಡಿಂಗ್ ಆಗಿಲ್ಲ, NPCIL mapping ಸಹ ಆಗಿಲ್ಲ, ಇದನ್ನು ಬ್ಯಾಂಕಲ್ಲಿ ಭೇಟಿ ಮಾಡಿ ಅಂತ ಬರ್ತಾ ಇದೆ. ಸೊ ಇದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಬ್ಯಾಂಕಿಗೆ ಹೋಗಿ ಇದನ್ನು ಸರಿಪಡಿಸ್ಕೊಂಡು ಆನಂತರ ಅಕ್ನಾಲೇಜ್ಮೆಂಟನ್ನು ಕೊಡಬೇಕು. ಇದರ ಜೊತೆಗೆ ನಮಗೆ ಕುಟುಂಬ IDನ ಕೇಳುತ್ತೆ. ಕುಟುಂಬ IDನ ಜನ್ರೇಟ್ ಮಾಡಲಿಕ್ಕೆ ನಮ್ಮ ಮೊಬೈಲ್ ಕ್ರೋಮ್ ಬ್ರೌಸರಲ್ಲಿ ಹೋಗಿ ಇಲ್ಲಿ ಸರ್ಚ್ ಆಪ್ಷನಲ್ಲಿ kutumba.karnataka.gov.in ಅಂತ ಟೈಪ್ ಮಾಡಿ ಸರ್ಚನ್ನು ಕೊಡಬೇಕು. ಈ ರೀತಿ ಸರ್ಚ್ ಕೊಟ್ಟ ನಂತರ ನಮಗೆ ಇಲ್ಲಿ ಒಂದು ಲಿಂಕ್ ತೋರಿಸುತ್ತೆ. ಇದೇ ಲಿಂಕನ್ನು ಸೆಲೆಕ್ಟ್ ಮಾಡ್ಕೊಂಡ್ರು ಆಗುತ್ತೆ. ಈ ಲಿಂಕನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಝೂಮ್ ಮಾಡಿ ನಿಮ್ಮ ಕುಟುಂಬದ IDಯನ್ನು ತಿಳಿದುಕೊಳ್ಳಿ ಅಂತ ಇಲ್ಲಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಇದ್ರ ಮೇಲೆ ಇನ್ನೊಂದು ಸಲ ಕ್ಲಿಕ್ ಮಾಡಿ. ನಂತರ ನಮಗೆ ಈ ರೀತಿಯಾಗಿ ಇಲಾಖೆ ID ಅಂತ ಕೇಳುತ್ತೆ. ಅನಂತರ ಇಲ್ಲಿರ್ತಕ್ಕಂಥ ಕ್ಯಾಪ್ಚನ ಸೇಮ್ ಟು ಸೇಮ್ ಕೊಟ್ಟು ಸಲ್ಲಿಸು ಕೊಡಬೇಕು. ಇಲಾಖೆ ID ಬಂದು ಮಗುವಿನ ಆಧಾರ್ ನಂಬರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡ್ಕೊತೀವಿ. ಇಲ್ಲಿ ಟೈಪ್ ಮಾಡ್ತೀವಿ ಆ ಮಗುವಿನ ಆಧಾರ್ ಕಾರ್ಡ್ ನಂಬರ್ನ ಟೈಪ್ ಮಾಡಿ, ಕ್ಯಾಪ್ಚನ್ನ ಟೈಪ್ ಮಾಡಿ ಸೇಮ್ ಸಲ್ಲಿಸು ಕೊಡ್ತೀವಿ. ಆನಂತರ ನಮಗೆ ಈ ರೀತಿಯಾಗಿ ಕುಟುಂಬ ID ಸಿಗುತ್ತೆ. ಇದನ್ನ ಎಂಟ್ರಿನ ಮಾಡಬೇಕು. ನಂತರ ನಮಗೆ ಮುಖ್ಯ ಶಿಕ್ಷಕರ ಲಾಗಿನ್ ಆಗಬೇಕು. ಈ INO login ಇಲ್ಲಿ ಇಲಾಖೆ ಅಂತ ಏನು ಆಪ್ಷನ್ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಮಗೆ INO login ಆಗಲಿಕ್ಕೆ ಬರುತ್ತೆ. ಅಂದರೆ ಲಾಗಿನ್ ಆಗ್ತಕ್ಕಂಥದ್ದು ID ಸಂಖ್ಯೆನ ಕೊಡಬೇಕು, ಪಾಸ್ವರ್ಡ್ ಕೊಡಬೇಕು, ಲಾಗಿನ್ ಕೊಡಬೇಕು. ಇಲ್ಲಿ ಪಾಸ್ವರ್ಡ್ ನಮಗೆ ಗೊತ್ತಿಲ್ಲ ಅಂದರೆ ಇದು ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಟು ಕ್ರಿಯೇಟ್ ಮಾಡ್ಕೋಬೇಕು. ಇಲ್ಲಿ ಫಾರ್ಗೆಟ್ ಯೂಸರ್ ID ಅಂತ ಇದೆ. ಇಲ್ಲಿ ಡೈಸ್ ನಂಬರ್ನ ಕೊಟ್ಟು ಸಲ್ಲಿಸು ಕೊಡಬೇಕು.
ಇದು ಆನಂತರ ನಮಗೆ ಇಲ್ಲಿ OTP ಬರುತ್ತೆ. ಮುಖ್ಯ ಶಿಕ್ಷಕರು ರಿಜಿಸ್ಟ್ರೇಷನ್ ಮಾಡಿಸಿರ್ತಾರಲ್ಲ, ಮಾಡಿಸಿದಾಗ ಯಾವ ನಂಬರ್ ಕೊಟ್ಟಿರ್ತಾರೆ ಆ ನಂಬರಿಗೆ OTP ಬರುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡಬೇಕು. OTPನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಬೇಕು. ಆನಂತರ ನಮಗೆ ಇಲ್ಲಿ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳಕ್ಕೆ ಬರುತ್ತೆ. ಈ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳಕ್ಕೆ ನಂಬರು, ಸಂಖ್ಯೆ, ಆಮೇಲೆ ಸಿಂಬಲ್ಲು ಎಲ್ಲದನ್ನೂ ಸೇರಿಸಿ 8 ಕ್ಯಾರೆಕ್ಟರ್ ಮೇಲೆ ಮಿನಿಮಮ್ ಇರ್ತಕ್ಕಂಥ ಮಾಡ್ತಕ್ಕಂಥದ್ದು. ನಂತರ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಬಂದು ಯೂಸರ್ ID password ಕೊಟ್ಟು ಲಾಗಿನ್ ಆಗ್ತಕ್ಕಂಥದ್ದು. ಲಾಗಿನ್ ಆದಮೇಲೆ ನಮಗೆ ಇಲ್ಲಿ ಮತ್ತೆ OTP ಬರುತ್ತೆ. OTPನ ಎಂಟ್ರಿನ ಮಾಡಬೇಕು. OTP ಮೊಬೈಲ್ಗೆ ಟೆಕ್ಸ್ಟ್ ಮೆಸೇಜ್ ಆಗಿ ಮುಖ್ಯ ಶಿಕ್ಷಕರು ರಿಜಿಸ್ಟ್ರೇಷನ್ ಟೈಮಲ್ಲಿ ಯಾವ ನಂಬರ್ನ ಕೊಟ್ಟಿದ್ರು INO registration ಟೈಮಲ್ಲಿ ಆ ಒಂದು ನಂಬರುಗೆ OTPನ ಬರುತ್ತೆ. ಇಲ್ಲಿ ಸಲ್ಲಿಸು ಕೊಟ್ಟ ಮೇಲೆ ಇದು ಲಾಗಿನ್ ಓಪನ್ ಆಗಿದೆ. ಇಲ್ಲಿ ಏನು 3 ಅಡ್ಡಗೆರೆ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಮಗೆ ಇಲ್ಲಿ MIS report and registration ಅಂತ ಇದೆ. ಇವಿಷ್ಟು ಸಹ ಇದರಲ್ಲಿ ಆಪ್ಷನನ್ನು ಕೊಟ್ಟಿದ್ದಾರೆ. ಅಂದರೆ ಮಗು ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಇದುವರೆಗೂ ಸ್ಕಾಲರ್ಶಿಪ್ ಮಾಡಿಸ್ತಾ ಇದ್ದವರು, ಆಧಾರ್ ಸೀಡಿಂಗ್ ಮಾಡಿಸ್ತಾ ಎಲ್ಲ ಡೀಟೇಲ್ಸ್ನ ಸಹ ನಾವು ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬಹುದು. ಆನಂತರ ಇಲ್ಲಿ ಅಪ್ರೂವಲ್ ಮಾಡೋಕ್ಕೆ ಈಗ ಸ್ಕಾಲರ್ಶಿಪ್ಗೆ ಅಪ್ಲೈ ಆಗಿ ಅಕ್ನಾಲೆಡ್ಜ್ ಬಂದಂಥ ಮಕ್ಕಳದು ಇಲ್ಲಿ ಅಪ್ರೂವಲ್ಗೆ ಆಪ್ಷನ್ನು ಇನ್ನೂ ಬಿಟ್ಟಿಲ್ಲ. ಇಲ್ಲಿ ಆಪ್ಷನ್ನ ಬಿಡ್ತಾರೆ. ಆಪ್ಷನ್ ಬಿಟ್ಟಾಗ ಆ ಮಗುವುದು ಸ್ಕಾಲರ್ಶಿಪ್ಗೆ ನಾವು ಅಪ್ರೂವಲ್ನ ಕೊಡಬೇಕಾಗತ್ತೆ. ಅಪ್ರೂವಲ್ ಕೊಟ್ಟ ಮೇಲೆ ಫೈನಲ್ ಆಗುತ್ತೆ ಕೆಲಸ.